T V nine ಡಿಜಿಟಲ್ಗೆ ಸ್ವಾಗತ. ನಾನು ಸಂಧ್ಯಾ ತೇಜಪ್ಪ. ಪ್ರೀಮಿಯಂ ಎಲೆಕ್ಟ್ರಿಕ್ ಕಾರುಗಳ ಮಾರಾಟದಲ್ಲಿ ಗಮನ ಸೆಳೆತಿರುವ ಬಿವೈಡಿ ಕಂಪನಿ ಶೀಘ್ರದಲ್ಲಿಯೇ ಮತ್ತೆರಡು ಹೊಸ ಇವಿ ಕಾರು ಬಿಡುಗಡೆಗೆ ಸಿದ್ಧವಾಗ್ತಾ ಇದೆ. ಬಿವೈಡಿ ಹೊಸ ಇವಿ ಕಾರುಗಳಲ್ಲಿ ಸೀಲ್ ಮತ್ತು ಡಾಲ್ಫಿನ್ ಕಾರುಗಳು ಪ್ರಮುಖವಾಗಿದ್ದು, ಈ ಎರಡು ಇವಿ ಕಾರುಗಳು ಭಾರತದಲ್ಲಿ ಹೊಸ ಸಂಚಲನ ಮೂಡಿಸಲಿವೆ. ಆಕರ್ಷಕ ಬೆಲೆಯೊಂದಿಗೆ ಬಿಡುಗಡೆಯಾಗಲಿರುವ ಬಿವೈಡಿ ಹೊಸ ಇವಿ ಕಾರುಗಳು ಭರ್ಜರಿ ಮೈಲೇಜ್ ನೀಡಲಿದ್ದು, ಹೊಸ ಕಾರುಗಳ ಮತ್ತಷ್ಟು ಮಾಹಿತಿ ಇಲ್ಲಿದೆ.
ಎಲೆಕ್ಟ್ರಿಕ್ ಕಾರು ಮಾರಾಟದಲ್ಲಿ ಟೆಸ್ಲಾ ಕಂಪನಿಗೆ ಪೈಪೋಟಿ ನೀಡ್ತಾ ಇರುವ ಬಿವೈಡಿ ಕಂಪನಿ ಭಾರತದಲ್ಲೂ ಭರ್ಜರಿ ಬೇಡಿಕೆಯನ್ನ ಪಡೆದುಕೊಳ್ಳುತ್ತಿದೆ. ಪ್ರೀಮಿಯಂ ಇವಿ ಕಾರುಗಳ ಉತ್ಪಾದನೆಯಲ್ಲಿ ಮುಂಚೂಣಿಯಲ್ಲಿ ಬಿವೈಡಿ ಕಂಪನಿ ಶೀಘ್ರದಲ್ಲಿಯೇ ಮತ್ತೆರಡು ಹೊಸ ಇವಿ ಕಾರು ಬಿಡುಗಡೆಗೆ ಸಿದ್ಧವಾಗುತ್ತಿದ್ದು, ಇವು ಪ್ರೀಮಿಯಂ ಫೀಚರ್ಸ್ ಜೊತೆಗೆ ಭರ್ಜರಿ ಮೈಲೇಜ್ ನೀಡಲಿವೆ. ಹೌದು, ಭಾರತದಲ್ಲಿ ಸದ್ಯ ಇ ಸಿಕ್ಸ್ ಮತ್ತು ಅಟ್ಟೋ ತ್ರೀ ಎಲೆಕ್ಟ್ರಿಕ್ ಕಾರುಗಳ ಮಾರಾಟ ಮಾಡ್ತಾ ಇರುವ ಬಿವೈಡಿ ಕಂಪನಿ ಮುಂಬರುವ ದಿನಗಳ ಕೆಲವೇ ತಿಂಗಳುಗಳ ಅವಧಿಯಲ್ಲಿ ಸೀಲ್ ಮತ್ತು ಡಾಲ್ಫಿನ್ ಇವಿ ಕಾರುಗಳನ್ನು ಬಿಡುಗಡೆ ಮಾಡುತ್ತಿದೆ. ಬಿವೈಡಿ ಹೊಸ ಇವಿ ಕಾರುಗಳಲ್ಲಿ ಸೀಲ್ ಕಾರು ಸೆಡಾನ್ ವಿಭಾಗದಲ್ಲಿ ಭರ್ಜರಿ ಬೇಡಿಕೆಯನ್ನು ಪಡೆದುಕೊಳ್ಳಲಿದ್ದು, ಇದು ಐಷಾರಾಮಿ ಕಾರು ಮಾದರಿಯಾಗಿ ಗುರುತಿಸಿಕೊಳ್ಳಲಿದೆ. ಸೀಲ್ ಇವಿ ಕಾರ್ನಲ್ಲಿ sixty one point four K V H ಮತ್ತು eighty two point five K V H battery pack ಆಯ್ಕೆ ನೀಡುವ ಸಾಧ್ಯತೆಗಳಿದ್ದು, ಇದು ಪ್ರತಿ ಚಾರ್ಜ್ಗೆ ಐದುನೂರು ಕಿಲೋಮೀಟರ್ನಿಂದ ಗರಿಷ್ಠ ಏಳ್ನೂರು ಕಿಲೋಮೀಟರ್ ಮೈಲೇಜ್ ಹಿಂದಿರುಗಿಸಲಿದೆ. ಹೊಸ ಸೀಲ್ ಕಾರು ಸದ್ಯ ಮಾರುಕಟ್ಟೆಯಲ್ಲಿರುವ ಅಟ್ಟೋ ತ್ರೀ ಮಾದರಿಯಿಂದಲೂ ಕೆಲವು ಫೀಚರ್ಸ್ಗಳನ್ನು ಎರವಲು ಪಡೆದುಕೊಂಡಿದೆ. ಇದು ಕೂಪೆ ಮಾದರಿಯ ಹೊಸ ವೈಶಿಷ್ಟ್ಯತೆಯೊಂದಿಗೆ ಫುಲ್ ಎಲ್ಇಡಿ ಲೈಟಿಂಗ್ಸ್ ಸೇರಿದಂತೆ ಹಲವಾರು ಸ್ಪೋರ್ಟಿ ಸೌಲಭ್ಯಗಳನ್ನು ಹೊಂದಿದ್ದು, ಮಾರ್ಚ್ ಮೊದಲ ವಾರದಲ್ಲಿ ಬಿಡುಗಡೆಯಾಗುವ ಸಾಧ್ಯತೆಗಳಿವೆ. ಈ ಮೂಲಕ ಇದು ಎಕ್ಸ್ ಶೋರೂಮ್ ಪ್ರಕಾರ ನಲವತ್ತೈದು ಲಕ್ಷದಿಂದ ಐವತ್ತು ಲಕ್ಷ ಬೆಲೆಯ ಅಂತರದಲ್ಲಿ ಮಾರಾಟಗೊಳ್ಳಬಹುದಾಗಿದ್ದು, ಐಷಾರಾಮಿ ಇವಿ ಕಾರುಗಳಿಗೆ ಉತ್ತಮ ಪೈಪೋಟಿಯನ್ನ ನೀಡಲಿದೆ. ಸೀಲ್ ನಂತರ ಬಿವೈಡಿ ಕಂಪನಿ ಭಾರತದಲ್ಲಿ ತನ್ನ ಮತ್ತೊಂದು ಬಹುನಿರೀಕ್ಷಿತ ಡಾಲ್ಫಿನ್ ಕ್ರಾಸ್ ಓವರ್ ಎಸ್ಯುವಿ ಬಿಡುಗಡೆ ಮಾಡಲಿದೆ. ಈ ಹೊಸ ಎಲೆಕ್ಟ್ರಿಕ್ ಕಾರ್ನಲ್ಲಿ forty four point nine K V H ಮತ್ತು sixty point four eight K V H battery ಆಯ್ಕೆಗಳನ್ನು ನೀಡಬಹುದಾಗಿದ್ದು, ಇದು ಪ್ರತಿ ಚಾರ್ಜ್ಗೆ ಮುನ್ನೂರ ಎಂಬತ್ತು ಕಿಲೋಮೀಟರ್ನಿಂದ ನಾನ್ನೂರ ಮೂವತ್ತು ಕಿಲೋಮೀಟರ್ ಮೈಲೇಜ್ ನೀಡಲಿದೆ. ಇದು ಕೂಡ ಸೀಲ್ ಕಾರಿನಂತೆ ಹಲವಾರು ಪ್ರೀಮಿಯಂ ಫೀಚರ್ಸ್ ಹೊಂದಿರಲಿದ್ದು, ನಾಲ್ಕು ಸಾವಿರದ ಇನ್ನೂರ ತೊಂಬತ್ತು ಎಂಎಂ ಉದ್ದಳತೆಯೊಂದಿಗೆ ಉತ್ತಮ ಕ್ಯಾಬಿನ್ ಸೌಲಭ್ಯವನ್ನು ಒಳಗೊಂಡಿದೆ.
ಅಟ್ಟೋ ತ್ರೀ ಕಾರಿಗಿಂತಲೂ ಕೆಳಸ್ಥಾನದಲ್ಲಿರುವ ಡಾಲ್ಫಿನ್ electric car M G Z S E V ಸೇರಿದಂತೆ ಪ್ರಮುಖ ಇವಿ ಕಾರುಗಳಿಗೆ ಉತ್ತಮವಾದ ಪೈಪೋಟಿಯನ್ನು ನೀಡಲಿದ್ದು, ಸುರಕ್ಷತೆಗಾಗಿ ಎಡಿಎಎಸ್ ಸೂಟ್ ನೀಡಲಾಗಿದೆ. ಎಡಿಎಎಸ್ ಸೂಟ್ನಲ್ಲಿ ಹಲವಾರು ಸುರಕ್ಷಾ ಫೀಚರ್ಸ್ಗಳಿದ್ದು, ಇವು ಸಂಭಾವ್ಯ ಅಪಘಾತಗಳನ್ನು ತಡೆಯುವುದಕ್ಕೆ ಸಹಕಾರಿಯಾಗಿವೆ. ಇದರೊಂದಿಗೆ ಆರಾಮದಾಯಕ ಪ್ರಯಾಣಕ್ಕೂ ಹೊಸ ಕಾರಿನಲ್ಲಿ ಹಲವಾರು ಫೀಚರ್ಸ್ ನೀಡಲಾಗಿದ್ದು, ಇದು ಎಕ್ಸ್ ಶೋರೂಮ್ ಪ್ರಕಾರ ಇಪ್ಪತ್ತು ಲಕ್ಷದಿಂದ ಇಪ್ಪತ್ತೈದು ಲಕ್ಷ ರೂಪಾಯಿ ಬೆಲೆಯ ಅಂತರದಲ್ಲಿ ಬಿಡುಗಡೆಯಾಗಬಹುದಾಗಿದೆ.